ಮತ್ತೆ ನೀನೇನಾದ್ರೂ ನಿನ್ ಸರ್ಟಿಫಿಕೇಟ್ಗೆ ಸೈನ್ ಮಾಡಿಸ್ಕೊಳ್ಬೇಕು ಅಂತ ಬಂದಿದ್ರೆ ಬಂದಾರಿಲ್ಲೇ ವಾಪಸ್ ಹೋಗ್ಬಿಡು. ಯಾಕಂದ್ರೆ ಯಾವುದೇ ಕಾರಣಕ್ಕೂ ನಿನ್ ಸರ್ಟಿಫಿಕೇಟ್ಗೆ ನಾನು ಸೈನ್ ಮಾಡಲ್ಲ.
ಇಲ್ಲ ಮೇಡಮ್, ನಾನು ಸೈನ್ಗೋಸ್ಕರ ಬಂದಿಲ್ಲ.
ಅದೇ ನಿಮ್ಮ ಕುತ್ತಿಗೆಲ್ರದನ್ನ ಕೈಯಲ್ಲಿ ಇಟ್ಕೊಂಡು ರಿಂಗಾ ರಿಂಗ ರೋಸಸ್ ಅಂತ ಸುತ್ತಿಸ್ತಿದ್ದೀರಲ್ಲ ಅದು.
ಅದು
ಅದನ್ನ ಎಲ್ಲಿಂದ ಕಳ್ತನ ಮಾಡಿದ್ರಿ?
ನನ್ನ ನೋಡಿದ್ರೆ ಕಳ್ಳಿ ತರ ಕಾಣಿಸ್ತೀನಾ?
ನನಗೆ ಗೊತ್ತಿಲ್ಲದೆ ನನ್ನ ರೂಮ್ಗೆ ಹೋಗಿ ಅದನ್ನ ತಗೊಂಡು ಎಲ್ಲೋ ಬಿದ್ದಿತ್ತು ಅಂತ ಸುಳ್ಳು ಹೇಳ್ತೀರಾ? ಇದ್ರ ಹಿಂದೆ ಯಾರಿದ್ದಾರೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು.
Neeiralu Jotheyalli.
Neeralu Jotheyalli.